ಹಾಯ್, ಹಲೋ, ನಮಸ್ಕಾರ ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? So welcome back to my YouTube channel. ಈ ಥರ ವಾಯ್ಸ್ ಕೇಳಿ ತುಂಬ ಜನ ಆಗಿರಬೇಕಲ್ವ? ಸೊ ಇಷ್ಟು ದಿನ ಸೌಮ್ಯ ಎಲ್ಲೋಗಿದ್ಲು, ಯೂಟ್ಯೂಬ್ ಬಿಟ್ಬಿಟ್ಲಾ ಅಥವಾ ಏನಾಯಿತು ಸೌಮ್ಯನ ಯೂಟ್ಯೂಬ್ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿರ್ಬೋದು. ಸೊ ಇಷ್ಟು ದಿನ ನನಗೆ ವೀಡಿಯೋಸ್ ಮಾಡೋಕ್ಕಾಗಿರ್ಲಿಲ್ಲ, ನಾನು ಹೊರಗಡೆ ಹೋಗಿದ್ದೆ. ಅಂದರೆ ಹೆಚ್ಚು ಕಮ್ಮಿ ಒಂದು ತಿಂಗಳಾಯ್ತು ಯೂಟ್ಯೂಬೆಲ್ಲ ಬಿಟ್ಬಿಟ್ಟು. ನಾನು ಹಬ್ಬದ ಟೈಮಿಂದ ಮಾಡೋಕ್ಕೆ ಆಗಿಲ್ಲ. ಮತ್ತು ಅಲ್ಲಿಂದ ನಾವು ಸ್ವಲ್ಪ ಟ್ರಿಪ್ಪು ರಾಜಸ್ಥಾನ ಭಾವರ ಜೊತೆ ಅವ್ರು ಇರೋಂಥ ಜಾಗದಲ್ಲಿ ಅಲ್ಲಿ ಟ್ರಿಪ್ ಹೋಗಿದ್ವು. ಅಲ್ಲೆಲ್ಲ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆಗೋಯಿತು. ಅಲ್ಲಿಂದ ಬಂದಮೇಲೆ ಹೆಲ್ತ್ ಅಪ್ಸೆಟ್ ಆಗೋಯಿತು, ಯಾವ ವೀಡಿಯೋಸ್ನು ಸಹ ಹಾಕೋಕ್ಕಾಗಿರಲಿಲ್ಲ. ಸೊ ಸಾರಿ ಅಂತ ಕೇಳ್ತಾ ಇದ್ದೀನಿ. ಸೊ ಇನ್ನು ಮುಂದೆ ಪ್ರತಿ ಒಂದು ವೀಡಿಯೋಸ್ನು ಹಾಕ್ತೀನಿ. ಅಲ್ಲಿ ಮಾಡಿರುವಂಥ ಎಲ್ಲ ವೀಡಿಯೋಸ್ನು ನಾನು ವೀಡಿಯೋಸ್ ರೆಕಾರ್ಡ್ ಮಾಡ್ಕೊಬಂದಿದ್ದೀನಿ, ಅದ್ರ ಜೊತೆ ನಿಮಗೆ ಶೇರ್ ಮಾಡ್ತೀನಿ, ಎಲ್ಲ ವಿಷಯನೂ ನಿಮ್ಗೆ ಹೇಳ್ತೀನಿ. ಸೊ ಇವತ್ತು ಎಲ್ಲಿ ಹೊರಟಿದ್ದೀವಿ ಅಂತ ಅಂದರೆ, ಇವತ್ತು ಬೇಲೂರಿಗೆ ಹೊರಟಿದ್ದೀವಿ. ನಮ್ಮ ರಿಲೇಟಿವ್ ಒಬ್ಬರು ಮದುವೆ, ಸಾರಿ, ಗೃಹ ಪ್ರವೇಶ ಇತ್ತು. ಹಾಗಾಗಿ ಹಾಸನಿಗೆ ಬಂದು ಹಾಸನಿಂದ ಬೇಲೂರು ಬಸ್ ಹತ್ತಿದ್ವಿ. ಹೆಚ್ಚು ಕಮ್ಮಿ ಒಂದು ಹತ್ತು ಹತ್ತು ಜನ ಹನ್ನೊಂದು ಜನ ಹೊರಟಿದ್ವಿ ಬಸ್ಸಿಗೆ. ಎಲ್ಲ ಒಂದೇ ಸತಿ ಹೊರಟ್ಬಿಟ್ಟು ಒಂದೇ ಫ್ರೀ ಬಸ್ ಇರೋದ್ರಿಂದ ಎಲ್ಲ ಹೋಗ್ಬಿಟ್ಟು ಬಂದ್ವಿ. ಹೇಗಿದ್ರು ದೇವಸ್ಥಾನ ನೋಡ್ದಂಗೂ ಆಗುತ್ತೆ, ಗೃಹ ಪ್ರವೇಶ ಮುಗಿಸ್ದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಲೂರು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬೇಲೂರು ಬಸ್ ಸ್ಟ್ಯಾಂಡಿಗೆ ಬಂದಾದಮೇಲೆ ಸೊ ಅಡ್ರೆಸ್ ತಿಳ್ಕೊಳ್ಳೋದು ಸ್ವಲ್ಪ ಕನ್ಫ್ಯೂಷನ್ ಆಗೋಯಿತು. ನಮ್ಮ ಮನೆಯವರು ಅಂದರೆ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ಬೇಕಂತೆ ಅಂತ ಹೇಳಿದರು. ಮತ್ತು ನಾವು ದೇವಸ್ಥಾನದ ಹತ್ತತ್ರ ನಡ್ಕೊಂಡು ಹೋದ್ವಿ. ಮತ್ತೆ ಫೋನ್ ಮಾಡಿದ್ವಿ, ಅಯ್ಯೋ ಅಲ್ಲಿ ತನಕ ಯಾಕೆ ಹೋದ್ರಿ, ಇನ್ನೇ ಸ್ವಲ್ಪ ಹಿಂದೆನೇ ಅಂತಾರೆ. ಮತ್ತೆ ರಿವರ್ಸ್ ಬಂದು ಅಲ್ಲೇ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಡೌನಲ್ಲೇ ಇತ್ತು, ಅಲ್ಲಿಂದ ಮನೆ ತನಕ ನಡ್ಕೊಂಡು ಹೋಗಿದ್ದೆ ಆಗೋಯಿತು. ಪಾಪ ನಾವೇನೋ ನಡಿತೀವಿ, ವಯಸ್ಸಾದವರೆಲ್ಲ ಅಂದರೆ ನಮ್ಮ ಅತ್ತೆ ಅವರಿಗೆಲ್ಲ ಕಾಲು ನೋವು ಇರುತ್ತಲ್ವ, ಅವರು ಪಾಪ ನಡ್ಕೊಂಡು ಬಂದರು ಎರಡು ಸತಿ. ಏನು ಮಾಡೋ ಹಾಗಿಲ್ಲ. ಬಂದಾದಮೇಲೆ ಮತ್ತೆ ಮ ಅಲ್ಲಿ ಮನೆ ಒಳಗಡೆ ಹೋಗಿ ಗೃಹ ಪ್ರವೇಶ ಮನೆ ಎಲ್ಲನೂ ನೋಡಿಕೊಂಡು, ಮನೆಯೆಲ್ಲ ತುಂಬ ಚೆನ್ನಾಗಿತ್ತು. ಮನೆ ನೋಡಿ ಪೂಜೆ ಮುಗಿಸಿದ್ರು, ಪೂಜೆ ಮಾಡಿದರು. ಅದನ್ನೆಲ್ಲ ಪೂಜೆ ಮಾಡಿ ನಾವು ಮನೆಯೆಲ್ಲ ನೋಡಿ ಒಂದು ರೌಂಡ್ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮನೆಯೆಲ್ಲ ನೋಡಾದ್ಮೇಲೆ ಮ ಅವ್ರಿಗೆ ಮಾತಾಡಿಸ್ಕೊಂಡು ಕೊನೆಗೆ ಟಾಟಾ ಬಾಯ್ ಬಾಯ್ ಹೇಳಿ, ಅದು ಹೆಂಗಿದ್ರು ಬಂದ್ವಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನ ನೋಡೋಣ ಅಂತ ಬಂದ್ವಿ. ನಾನಂತೂ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಬೇಲೂರಿಗೆ ಹೋಗಿದ್ದು. ಇಷ್ಟು ದಿವಸ ಫೋನಲ್ಲಿ, ಮೊಬೈಲಲ್ಲಿ ಅಥವಾ ಬೇರೆಯವ್ರು ಹೋಗಿರೋದು ತಿಳ್ಕೊಂಡಿದ್ದಷ್ಟೇ. ನಾವು ನಾವು ಹೋಗಿದ್ದಿದ್ದೇ ಫಸ್ಟ್ ಟೈಮ್, ನಾನು ನೋಡಿದ್ದು ಸಹ ಇದೇ ಫಸ್ಟ್ ಟೈಮ್. ನಾನು ಸ್ಕೂಲ್ ಟ್ರಿಪ್ಪಲ್ಲೇನೋ ಹೋಗ್ಬೇಕಾದ್ರೆ ಕರ್ಕೊಂಡೋಗಿದ್ರು, ಅದು ಬಾಗ್ಲು ಹಾಕಿದ್ರು ಅಂತೇಳ್ಬಿಟ್ಟು ವಾಪಸ್ ಬಂದಿದ್ದು ಅಷ್ಟೇ ನೆನಪಿರೋದು ನಮಗೆ. ಸೊ ನಾನಂತೂ ದೇವಸ್ಥಾನದ ಒಳಗಡೆ ಹೋದ ತಕ್ಷಣ ಹೆಂಗೆ ಫೀಲ್ ಆಯಿತು ಅಂದರೆ, ತುಂಬ ಅಂದರೆ ಮನಸ್ಸಿಗೆ ತಣ್ಣಗೆ ಗಾಳಿ ಹೊಡಿತೈತೆ. ನಾವು ಅಂತೂ ಹೆವಿ ಬಿಸಿಲಿತ್ತು, ಕಾಲು ನಾವು ಒಂದು ಕ್ಷಣ ನೆಲಕ್ಕೆ ಇಡೋಕ್ಕಾಗ್ತಾ ಇರಲಿಲ್ಲ ಅಷ್ಟು ಬಿಸಿಲಿರೋದ್ರಿಂದ. ಒಳಗಡೆ ಹೋದ ತಕ್ಷಣ ತಣ್ಣಗೆ ವಾತಾವರಣ ಆಯಿತು, ಒಂಥರ ಪೀಸ್ಫುಲ್, ತುಂಬ ಚೆನ್ನಾಗಿತ್ತು. ಅಲ್ಲಿ ಪ್ರತಿಯೊಂದು ಕಂಬಗಳನ್ನು ಎಷ್ಟು ನೀಟಾಗಿ ಕೆತ್ತಿದ್ರು ಅಂದರೆ, ನಿಜವಾಗ್ಲೂ ಹೇಳಿದ್ದು ಅಥವಾ ನೋಡಿದ್ದನ್ನು ಕೆ ಫೋಟೋಸಲ್ಲಿ ನೋಡಿದ್ವು, ಬೇರೆಯವ್ರ ವೀಡಿಯೋನಲ್ಲಿ ನೋಡಿದ್ವು, ಅದು ಬಿಟ್ಟರೆ ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಇಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಥವಾ ದೇವಸ್ಥಾನ ಇಷ್ಟು ಚೆನ್ನಾಗಿದೆ ಅಂತ ಇದೇ ಫಸ್ಟ್ ಟೈಮ್. ನಾವು ಹೋದಾಗ ಜಾಸ್ತಿ ಏನು ಜನ ಇರಲಿಲ್ಲ, ಸ್ವಲ್ಪ ಜನ ಇದ್ದರು.
ಆ ಜನನ ಅಲ್ಲಿ ದೇವಸ್ಥಾನ ನೋಡ್ಕೊಂಡು ದೇವರು ಫೋಟೋಸ್ ವೀಡಿಯೋಸ್ ತೆಗೆಯಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಆದಷ್ಟು ಚಿಕ್ಕ ಪುಟ್ಟ ವೀಡಿಯೋ ಮಾಡ್ಕೊಂಡು ಬಂದೆ ನಾನು. ನನಗಂತೂ ತುಂಬ ಖುಷಿ ಆಯಿತು. ನಾವು ಅಕ್ಕಪಕ್ಕದಲ್ಲಿರುವಂಥ ಕೆಲವೊಂದು ದೇವಸ್ಥಾನ ಆಗ್ಬೋದು, ಸ್ಥಳಗಳಾಗಿರ್ಬೋದು, ನಮ್ಮ ಅಕ್ಕಪಕ್ಕನೇ ಇರ್ತವೆ, ನಾವೇ ನೋಡಿರಲ್ಲ. ಆದರೂ ಏನು ಮಾಡೋಕ್ಕಾಗಲ್ಲ. ಅಪ್ಪ ಮಗಳದ್ದು ಫೋಟೋಸ್ ತೆಗೀರಿ ಅಂತ ಹೇಳ್ಬಿಟ್ಟು ಅಪ್ಪ ಮಗಳು ಇಬ್ಬರು ನಿಂತಿದ್ರು. ಅವರಿಬ್ಬರದ್ದು ಫೋಟೋಸು ವೀಡಿಯೋಸ್ ಕೆಲವೊಂದು ಚಿಕ್ಕ ಪುಟ್ಟ ವೀಡಿಯೋಸ್ ಮಾಡಿಕೊಂಡು ಹೇಗಿದ್ರು ಬಂದಿದ್ವು ಅಂದರೆ ಹೋಗ್ಬೇಕು ಅಂದರೆ ಫ್ರೀಯಾಗಿ ಹೋಗಿದ್ರೆ ನಾವೊಂದು ವೆಹಿಕಲಲ್ಲಿ ಅಥವಾ ಹೀಗೆ ಒಂದು ನೋಡೋಕ್ಕೆ ಅಂತಲೇ ಬಂದರೆ ತುಂಬ ಟೈಮು ನೋಡ್ಬೋದು ನಾವು. ನಾವು ಹೊರಗಡೆ ಟ್ರಿಪ್ಗೆ ಅಂತ ಹೋದಾಗ್ಲೇ ನಮ್ಮ ಓನ್ ವೆಹಿಕಲಲ್ಲಿ ಹೋದರೆ ತುಂಬ ಒಳ್ಳೆಯದು. ಯಾಕಂದರೆ ಅಲ್ಲಿ ಒಂದು ಪ್ಲೇಸಿಗೆ ಹೋದ್ಮೇಲೆ ಅಲ್ಲಿ ಮಿನಿಮಮ್ಮು ನಾವು ಎಷ್ಟು ಟೈಮ್ ಆಗುತ್ತೆ, ಅದ್ರ ಬಗ್ಗೆ ಎಷ್ಟು ತಿಳ್ಕೊಳ್ಳೋಕ್ಕಾಗತ್ತೆ. ಮತ್ತು ಇಂಥ ಜಾಗಕ್ಕೆ ಮತ್ತೆ ನಾವು ಹೋಗ್ತೀವಿ ಅಂದರೆ ಕೆಲವೊಂದು ಸತಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬೋದು. ಓ ಹೋಗೇ ಹೋಗ್ತೀವಿ ನಾವು ಅಂತ ಹೋಗೋಕ್ಕಾಗಲ್ಲ. ಹೋದಾಗ ಕ್ಲೀನಾಗಿ ನೋಡಿಕೊಂಡು ಪ್ರತಿಯೊಂದನ್ನು ನೋಡ್ಬೋದು. ಹಾಗಾಗಿ ಕ್ಲೀನಾಗಿ ನೋಡ್ಕೊಬರ್ಬೋದು. ಓನ್ ವೆಹಿಕಲಲ್ಲಿ ಹೋದರೆ ಬೆಸ್ಟ್ ಅನಿಸುತ್ತೆ. ನನಗೆ ಹೇಳಿದ ಪ್ರಕಾರ ನಮ್ಮ ಅದ್ರ ಬಗ್ಗೆ ತಿಳ್ಕ ಏನು ಆ ದೇವಸ್ಥಾನದ ಬಗ್ಗೆ ತುಂಬ ತಿಳ್ಕೊಳ್ಳೋ ಅಂಥದ್ದಿದೆ. ನಾನು ನೋಡಿದ ಮಟ್ಟಿಗೆ ಅಲ್ಲೆಲ್ಲ ಫಾರಿನರ್ಸ್ ಎಲ್ಲ ತುಂಬ ಜನ ಬರ್ತಾಯಿದ್ದರು. ಸೊ ಹಾಗಾಗಿ ನಮ್ಮ ಸುತ್ತಮುತ್ತಲಿನ ಸುತ್ತಮುತ್ತಲೇ ಈ ಥರ ಒಳ್ಳೊಳ್ಳೆ ಪ್ರಸಿದ್ಧವಾದ ದೇವಸ್ಥಾನಗಳಿದೆ, ನೋಡೋಕ್ಕೂ ತುಂಬ ಖುಷಿಯಾಗುತ್ತೆ. ಸೊ ನೀವು ಒಂದು ಸತಿ ಮಿಸ್ ಮಾಡ್ದಂಗೆ ವಿಸಿಟ್ ಮಾಡಿ ಬೇಲೂರಿಗೆ. ಸೊ ಲೈಫಲ್ಲಿ ಒಂದು ಸತಿ ಈ ಜೀವನ ಮುಗಿಯೋಷ್ಟರಲ್ಲಿ ಯಾವ ಹೇಳ್ತಾರಲ್ಲ, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅಂತ, ಆ ಥರ ಯಾವುದಾದ್ರೂ ಒಂದು ನೆನಪಿರುವಂಥ ಪ್ಲೇಸಸ್ಗಳು ಇವಾಗಿರುತ್ತೆ. ಸೊ ನನಗಂತೂ ತುಂಬ ಖುಷಿ ಆಯಿತು. ಎಲ್ಲ ಫ್ಯಾಮಿಲಿ ಸಮೇತ ಎಲ್ಲ ಹೋಗಿದ್ವಿ. ಅಲ್ಲಿಂದ ಬಂದಮೇಲೆ ನಾವು ನಮ್ಮ ಗಾಡಿನ ಬೇಲು ಸಾರಿ ಮೋಸ್ಟ್ಲಿ ಹೌಸಲ್ಲೇ ನಿಲ್ಲಿಸಿದ್ದು. ಹಾಗಾಗಿ ಅಲ್ಲಿಂದ ಬಂದು ಸ್ವಲ್ಪ ಲೈಟಾಗಿ ಪಾನಿಪುರಿ ತಿಂದ್ಕೊಂಡು ಮನೆಗೆ ರೀಚ್ ಆದ್ವಿ. ಐದೂವರೆ ಆಗೋಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.